ಬ್ಯಾಟರಾಯನಪುರ ಕ್ಷೇತ್ರದ ಜಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ, ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎನ್.ಕೆ. ಮಹೇಶ್ ಕುಮಾರ್ ಅವರು ಕ್ಷೇತ್ರದ ಹಲವು ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಹಾಗೂ ತಮ್ಮ ಸ್ವಗ್ರಾಮ ನವರತ್ನ ಅಗ್ರಹಾರದ ನೂರಾರು ಗ್ರಾಮಸ್ಥರಿಗೆ ಉಚಿತವಾಗಿ ಪುಣ್ಯಕ್ಷೇತ್ರ ಯಾತ್ರೆ ಆಯೋಜಿಸುವ ಮೂಲಕ ತಮ್ಮ ಜನ್ಮದಿನವನ್ನು ವಿಶೇಷ ರೀತಿಯಲ್ಲಿ ಆಚರಿಸಿಕೊಳ್ಳುವುದರ ಜೊತೆಗೆ ಹೊಸದೊಂದು ಸತ್ ಸಂಪ್ರದಾಯಕ್ಕೆ ಮುನ್ನುಡಿ ಬರೆದಿದ್ದಾರೆ. ಜನ್ಮದಿನದ ಪ್ರಯುಕ್ತ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿಸಲು ಭಾನುವಾರ ತೆರಳಿದ್ದು, ಸೋಮವಾರ ಮಂಜುನಾಥ ಸ್ವಾಮಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿಸಿ ಮಂಗಳವಾರ ಮರಳಿ ಕರೆತರಲಿದ್ದಾರೆ. ಭಾನುವಾರ ಪುಣ್ಯಕ್ಷೇತ್ರ ಯಾತ್ರೆಗೆ ಚಾಲನೆ ನೀಡಿದ ನಂತರ ಮಾತನಾಡಿದ ಸನ್ಮಾನ್ಯ ಶ್ರೀ ಎನ್.ಕೆ. ಮಹೇಶ್ ಕುಮಾರ್ ರವರು, ಬದುಕಿನಲ್ಲಿ ನಾನೇನಾದರೂ ಪಡೆದುಕೊಂಡಿದ್ದರೆ ಅದಕ್ಕೆ ನನ್ನ ಗ್ರಾಮದ ಜನತೆ ಮತ್ತು ನನ್ನ ಸ್ನೇಹಿತರು, ಹಿತೈಷಿಗಳೇ ಮೂಲ ಕಾರಣಕರ್ತರು. ನನ್ನ ಶ್ರೇಯಸ್ಸಿನಲ್ಲಿ ಇವರೆಲ್ಲರದ್ದು ಮಹತ್ವದ ಪಾತ್ರವಿದೆ. ನನ್ನ ಏಳಿಗೆಗೆ ಸಹಕರಿಸಿರೋ ನಮ್ಮ ಗ್ರಾಮಸ್ಥರು, ಮುಖಂಡರು, ಸ್ನೇಹಿತರು, ಹಿತೈಷಿಗಳಿಗೆ ನನ್ನ ಜನ್ಮದಿನದ ಪ್ರಯುಕ್ತ ಏನಾದರೊಂದು ವಿಶೇಷ ರೀತಿಯ ಕೊಡುಗೆ ನೀಡಬೇಕೆಂಬ ಆಶಯದ ಮೇರೆಗೆ ಪುಣ್ಯಕ್ಷೇತ್ರ ಯಾತ್ರೆ ಆಯೋಜಿಸಿದ್ದು, ಸರಳ ರೀತಿಯ ಜನ್ಮದಿನ ಆಚರಣೆಗೆ ಒತ್ತು ನೀಡಿದ್ದೇನೆ ಎಂದರು. ಇದೇ ಸಂದರ್ಭದಲ್ಲಿ ಜಾಲ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಮೀನುಕುಂಟೆ ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀ ಟಿಪಿ ಸತೀಶ್ ರವರು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು, ಹಿತೈಷಿಗಳು, ಕುಟುಂಬ ವರ್ಗದವರು, ಸ್ನೇಹಿತರು ಮಾತನಾಡಿ, ಮಾನ್ಯ ಎನ್.ಕೆ. ಮಹೇಶ್ ಕುಮಾರ್ ಅವರು ಓರ್ವ ಸಹೃದಯಿ, ಜನಾನುರಾಗಿ ನಾಯಕರಾಗಿದ್ದು, ಸಚಿವರಾದ ಕೃಷ್ಣ ಬೈರೇಗೌಡರವರ ಮಾರ್ಗದರ್ಶನದಲ್ಲಿ ಜಾಲ ಹೋಬಳಿಯಲ್ಲಿ ಬಡವರ ಸೇವೆ ಮಾಡೋದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಬಲವರ್ಧನೆಯ ಕಾರ್ಯವನ್ನು ಅತ್ಯಂತ ನಿಷ್ಠೆ ಮತ್ತು ಶ್ರದ್ಧೆಯಿಂದ ಮಾಡುತ್ತಿದ್ದಾರೆ. ಅವರೊಟ್ಟಿಗೆ ಇರುವುದೇ ಒಂದು ಸಂತೋಷದ ಸಂಗತಿ. ಇಂತಹ ಸಹೃದಯಿ ಮತ್ತು ಸೇವಾ ಮನೋಭಾವವುಳ್ಳ ಸನ್ಮಿತ್ರರಿಗೆ ದೇವರು ಹೆಚ್ಚಿನ ಆಯುರಾರೋಗ್ಯ ಕರುಣಿಸಲಿ, ರಾಜಕಾರಣದಲ್ಲಿ ಅವರಿಗೆ ಇನ್ನೂ ಉನ್ನತ ಸ್ಥಾನ ದೊರೆಯುವಂತಾಗಲಿ ಎಂದು ಶುಭ ಹಾರೈಸಿದರು.
ನವರತ್ನ ನಗರದ ಯುವಕರು, ಯಾಕಂದರೆ ಈ ಗ್ರಾಮದ ಯುವಕರು ಮತ್ತು ಗ್ರಾಮಸ್ಥರಿಗೆ ನಾನು ಎಷ್ಟು ಕೂಡ ಧನ್ಯವಾದಗಳು ಹೇಳಿದ್ರೆ ಸಾಲದು. ಯಾಕಂದರೆ ಅವರು ನನ್ನ ಹುಟ್ಟುಹಬ್ಬನ ಭಾಳ ವಿಜೃಂಭಣೆಯಿಂದ ಆಚರಿಸ್ತಾರೆ ಪ್ರತಿ ವರ್ಷವೂ ಕೂಡ. ಅವರಿಗೆ ನಾನು ಯಾವಾಗಲೂ ಕೂಡ ಆಭಾರಿಯಾಗಿರ್ತೇನೆ. ಮತ್ತು ಈ ಊರಿನ ಗ್ರಾಮಸ್ಥರು ನನ್ನನ್ನು ಎಲ್ಲ ರೀತಿಯಲ್ಲಿ ರಾಜಕೀಯವಾಗಿ ಮತ್ತು ವೈಯಕ್ತಿಕವಾಗಿ ನನ್ನ ಬೆಳವಣಿಗೆಗೆ ಅವರೇ ಮೂಲ ಕಾರಣೀಭೂತರು. ನನಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಮತ್ತು ಈ ಗ್ರಾಮ, ನನಗೆ ಜನ್ಮ ಕೊಟ್ಟಂಥ ಈ ಗ್ರಾಮ ನನಗೆ ಎಲ್ಲ ಕ್ಷೇತ್ರದಲ್ಲೂ ನನಗೆ ಒಂದು ಛಾಪನ್ನು ಮೂಡಿಸಿಕೊಟ್ಟಿದೆ. ಅವರು ಬುನಾದಿ ಹಾಕ್ಕೊಟ್ಟಂಥ ಮಾರ್ಗದಲ್ಲೇ ನಾನು ಇವತ್ತು ಎಲ್ಲ ರಾಜಕೀಯ ಇದರಲ್ಲಿ ಮತ್ತು ಒಂದು ಸಮಾಜ ಸೇವೆಯಲ್ಲಿ ತೊಡಗಿದ್ದೀನಿ. ಹಾಗಾಗಿ ನಮ್ಮ ಸ್ನೇಹಿತರು ತುಂಬ ದಿನದಿಂದ ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ತುಂಬ ದಿನದಿಂದ ನಮ್ಮ ಬಯಕೆ ಇತ್ತು. ಜನ್ಮದಿನ ದಿನದ ಪ್ರಯುಕ್ತ ನಾವು ಹೋಗೋಣ, ಈ ಸತಿ ಸೋಮವಾರ ಬಂದಿದೆ ಅಂತ ಹೇಳಿದ್ರು. ಆಯಿತು ಅಂತ ನಾನು ಒಪ್ಕೊಂಡು ಇವತ್ತು ಎಲ್ಲರೂ ಕೂಡ ಸುಮಾರು ಒಂದು 100 ಜನಕ್ಕೂ ಹೆಚ್ಚು ನಾವು ಎಲ್ಲರೂ ಕೂಡ ಇವತ್ತು ಧರ್ಮಸ್ಥಳ ಮತ್ತು ಹಲವಾರು ತೀರ್ಥ ಇದು ಪುಣ್ಯಕ್ಷೇತ್ರಗಳಿಗೆ ನಾವು ಇವತ್ತು ಭೇಟಿ ಕೊಡ್ತಾ ಇದ್ದೀರಿ.
ಪುಣ್ಯಕ್ಷೇತ್ರ.
ಎಲ್ರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ನನ್ನ ಗ್ರಾಮಸ್ಥರಿಗೆ ಮತ್ತು ನನ್ನ ಯುವ ಸ್ನೇಹಿತರಿಗೆ ನಾನು ಮೊದಲನೇದಾಗಿ ಅವ್ರಿಗೆ ನಾನು ನನ್ನ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ನನ್ನ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಕೂಡ ಒಂದು ದೇವರ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ನನಗೂ ಕೂಡ ಒಂದು ಮನಸ್ಸು ತೃಪ್ತಿ ಇದೆ ಮತ್ತು ಖುಷಿ ಇದೆ.
ಓಕೆನಾ?
ನಮ್ಮ ಅಗ್ರ ಮಹೇಶ್ ಅವ್ರದ್ದು, ದೊಡ್ಡಜಾಲ ಪಂಚಾಯತಿ ಅಧ್ಯಕ್ಷರಾದ, ಜಾಲ ಹೋಬಳಿ ಅಧ್ಯಕ್ಷರಾದ ಮಹೇಶ್ ಅವ್ರದ್ದು ಬರ್ತಡೇ ಇದೆ. ಅವರು ಶುಭಾಶಯ ಕೋರ್ತಾ ಇದ್ದೀರಿ. ಯಾಕಂದರೆ ಜಾಲ ಹೋಬಳಿ ಅಧ್ಯಕ್ಷರವರು ಏನಿದ್ರು ಬಡವರ ಕಷ್ಟ ಇದರಲ್ಲಿ ಇದು ಮಾಡ್ತಾವ್ರೆ. ಜಾಲ ಹೋಬಳಿ ಅಂದರೆ ನಮ್ಮದು ಹುಣಸ್ಮನಹಳ್ಳಿ ಗಂಟ ಬರುತ್ತೆ. ನಮ್ದು ಎಲ್ಲ ಪ್ರತಿಯೊಂದು ಕಷ್ಟ ಸುಖ ಅವರೇ ಆಗೋದು ಇರೋದು. ದೇವರು ಅವರು ಬರ್ತಡೇಗೆ ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಬೆಳವಣಿಗೆ ಕೊಟ್ಟು, ಯಾಕಂದರೆ ಅವರು ನಮ್ಮ ಸುತ್ತಮುತ್ತ ಊರವ್ರಿಗೆಲ್ಲ ಬಡವ್ರಿಗೆಲ್ಲ ದಾನ ಧರ್ಮ ಮಾಡಿ ಸಮಾಜ ಸೇವೆ ಮಾಡ್ತಾಯಿದ್ದಾರೆ. ಅದು ನಮ್ಗೆ ಒಂದು ಸಂತೋಷ ಆಗ್ತಾಯಿದೆ. ಕೃಷ್ಣೇಬೈರವ್ರ ಮಾರ್ಗದರ್ಶನದಲ್ಲಿ ನಾವು ಎಲ್ಲ ಹೋಗ್ತಾ ಇದ್ದೀರಿ. ಅವರು ಅಧ್ಯಕ್ಷರು ಪ್ರೆಸಿಡೆಂಟ್ ಆಗಿನೂ ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ನಮಗೂ ಅದು ಸಂತೋಷ. ನಾನು ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ ಜಾಲ ಹೋಬಳಿಯಲ್ಲಿ. ಅದು ನಮ್ಗೆ ಒಂದು ಸಂತೋಷ. ಏನಿದ್ರು ಏನೇ ಕೆಲಸ ಮಾಡಬೇಕು ಅಂದ್ರೂ ಅವರು ಏನು ಬಡವರು ಅಂತ ಏನು ಪ್ರಾಬ್ಲಮ್ ಆದರೂ ಬಂದು ಮುಂದೆ ನಿಂತ್ಕೊಂಡು ಮಾಡ್ತಾರೆ. ಅದು ನಮ್ಗೆ ಸಂತೋಷ. ಇನ್ನೂ ದೇವರು ಅವ್ರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ನಮ್ಮ ಕೃಷ್ಣೇಬೈರೇಗೌಡರಿಗೂ ಒಂದು ಮಾರ್ಗದರ್ಶನ ಆಗಿ ನಮ್ಮ ಎಲ್ಲ ಮಾರ್ಗದರ್ಶನ ಮಾಡಿ ಕೊಟ್ಟವ್ರೆ. ಅದು ನಮ್ಗೆ ಸಂತೋಷ. ಅದನ್ನೇ ನಾವು ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಆದರೂ ಮಹೇಶ್ ಅವ್ರಿಗೆ 100 ವರ್ಷ ಅದು ರಾಜಕೀಯದಲ್ಲಿ ಇನ್ನೂ ಬೆಳೀಲಿ, ನಮ್ಗೆ ಸ್ಥಾನ ಬರಲಿ, ನಮ್ಗೆ ಅದು ಸಂತೋಷ. ಇನ್ನೂ ಸುತ್ತಮುತ್ತ ಊರವರು ಏನೇ ಬಡವರು ಆದರೂ ಕಷ್ಟ ಸುಖ ಅವರೊಬ್ಬರೇ ಆಗೋದು ಅಂತ ನಾನು ತಿಳ್ಮಾಡ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಇದು ಇಲ್ಲ, ಅವರು ಒಳ್ಳೆ ದೇವರು ಆರೋಗ್ಯ ಬಗ್ಗೆ ಅವ್ರ ಫ್ಯಾಮಿಲಿ ಕೊಡಲಿ ಅಂತ ನಾನು ಹಾರೈಸ್ತೀನಿ. ಅದು ನನ್ನ ಇದು ಮೀನುಕುಂಟೆ ಹೊಸೂರು ಪಂಚಾಯತಿ ಏನೋ ಮೆಂಬರು, ಪಂಚಾಯತಿ ಮೆಂಬರು, ದೊಡ್ಡಜಾಲ ಪಂಚಾಯತಿ ಅಧ್ಯಕ್ಷರಾಗಿ ಅವರು ಏನು ಕಾರ್ಯ ಮಾಡಿದ್ದಾರೆ, ನಂಗೆ ಅದೇ ಸಂತೋಷ ನಂಗೆ. ಯಾಕಂದರೆ ಅದನ್ನು ನಾನು ತಿಳ್ಕೊಬೇಕು, ಅವ್ರ ಥರ ನಾನು ಇರಬೇಕು ಅಂತ ಇದ್ದೀನಿ. ಬೇಡ, ದೇವರು ಅವ್ರ ಆರೋಗ್ಯ ಅವ್ರ ಮಾರ್ಗದರ್ಶನ ನಾವು ಬೇಕಾದ್ರೆ ಓದ್ತೀವಿ. ನಮ್ಗಿಂತ ಚಿಕ್ಕವರವರು ಒಳ್ಳೆ ಇದು ಬರಲಿ, ರಾಜಕೀಯ ಅವರು ಸೃಷ್ಟಿಯಾಗಲಿ ಅವ್ರದ್ದು.
ಸ್ಥಾನಮಾನಗಳು.
ಹಾಂ, ನಮ್ಮ ಕೃಷ್ಣೇಗೌಡರು ಏನು ಹೇಳ್ತಾರೆ ಅದನ್ನ ಮಾರ್ಗದರ್ಶನ ಅವ್ರ ಕೆಳಗಡೆ ನಾನು ಬೇಕಾದ್ರೆ, ಯಾಕೆ ಅನುಭವ ನಮಗಿಲ್ಲ, ಅವ್ರ ಅನುಭವ ಇದೆ. ಏನು ಬೇಕಾದ್ರೂ ಬಡವ್ರಿಗೂ ಕಷ್ಟ ಸುಖ ಹತ್ರ ನಮ್ಗೆ ಸ್ವಂತ 24 ಅವರ್ಸ್ ಯಾವ ಫೋನ್ ಮಾಡಿದ್ರು ನಮ್ದು ರಿಸೀವ್ ಮಾಡ್ತಾರೆ. ಯಾವ ಬಡವರು ಏನೇ ಹೆಚ್ಚು ಕಡಿಮೆ ಆದರೂ ಅವರು ನೋಡ್ತಾರೆ. ಅದು ನಮ್ಗೆ ಸಂತೋಷ ಆಯಿತು. ನಿಮ್ಮ ಮ್ಯಾಕೆ ಅವ್ರು ಏನೇ ಇದ್ರೂ ಪಾಪ ನಾವು ಇದು ಮಾಡ್ತೀವಿ. ಅದು 100 ವರ್ಷ ಬಾಳಿ ಬದುಕಿ ಅವರು ಆರೋಗ್ಯವಾಗಿರಲಿ. ಬರ್ತಡೇದು happy, Wish happy birthday Mahesh NK.
Wish you happy. ಸರಿ.
ನಮ್ಮದು ಮೀನುಕುಂಟೆ ಹೊಸೂರು ಪಂಚಾಯತಿ ಸತೀಶ್ ಸದಸ್ಯರು.